ಜಯ ಜಯ ಎಂಬತ ಆರುತಿ ಬೆಳಗಿರಿ ಜಯ ಜಯ ಮರುಳ ಸಿದ್ದೇಶ್ವರ ಕಂದನಿಗೆ ಜಯ ಜಯ ಜಗದೀಶ್ವರ ಪುತ್ರನಿಗೆ ಜಯಾ ಜಯ ಚಿಕ್ಕಪ್ಪನಿಗೆ ಜಯ ಜಯ ಸದಾಶಿವಪ್ಪನಿಗೆ ಜಯ ಜಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಚಿಕ್ಕಪ್ಪ ಬರದ ತ್ರಿಕಾಲಜ್ಞಾನದ ಕಾಲಜ್ಞಾನ శ్రీ గురు చక్రవర్తి సదాసింహుత్యార బంక మహా సంస్థాన వసమ జమీ క్రోధ నమ సంవత్సర శ్రీశీ హతూర నలవత్ శ్రీమఠద రతం బలం దీప రైతర బాళలి హొనలు ముంగారి ఉత్తమ హింగారి మధ్యమ హొందని మళి ఎంటే బెళి ಕೆಲವೊಂದು ಕಡೆ ವರ್ಣ ಮಧ್ಯಮ ಧಾನ್ಯಗಳ ದರದಲ್ಲಿ ಏರಿಳಿತ ದೇಶದಲ್ಲಿ ಕೆಲವೊಂದು ಕಡೆ ಬರಗಾಲ ಹೋಗಲಿದೆ ಪ್ರವಾಹದ ಆತಂಕ ನೋಡಿರನ್ನ ಭೂಕುಸಿತದ ಭಯವಿದೆ ಪ್ರಕೃತಿ ವಿಕೋಪ ಆದಿತು ಸಮುದ್ರ ನರ್ತನ ನಡೆಯಿತು ಬಿಸಿಲಿನ ದಗೆಯಿಂದ ಪ್ರಕೃತಿಯ ಜೀವದಂತುಗಳಿಗೆ ಭಯವಿದೆ ಒಬ್ಬ ಒಳ್ಳೆಯ ವ್ಯಕ್ತಿ ಸಾವು ಆದಿತ್ತು ನೋಡಿರಣ್ಣ ರಾಜಕೀಯ ರಾಷ್ಟ್ರ ರಾಜಕಾರಣದಲ್ಲಿ ಕೊಂಚ ಗೊಂದಲ ಕಟ್ಟಿ ಕಾಲ ಕಟ್ಟಿ ಉಳಿತೈತಿ ನೋಡಿರಣ್ಣ ರಾಜ್ಯ ರಾಜಕಾರಣದಲ್ಲಿ ಗೊಂದಲದ ವಾತಾವರಣ ಈ ಕ್ರೋಧಿ ನಾಮ ಸಂವತ್ಸರದಾಗ ಗಾಳಿ ಕೊಂಡುಕೊಳ್ಳುವ ಭಯವಿದೆ ಮನುಷ್ಯರಿಗೆ ರೋಗ ರುಜಿನದ ಭಯವಿದೆ ಗಾಳಿಯಿಂದ ಕೆಲವೊಂದು ಕಡೆ ಮಾರುತಗಳ ಸಂಭವ ಸಾಧ್ಯತೆ ಇದೆ ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳ ನಡುವೆ ಭೀತಿ ಜಾಗತಿಕದಲ್ಲಿ ಸ್ವಲ್ಪ ಸಂಕಷ್ಟಂ ಜಗತ್ತಿನ ತಲೆ ರಾಷ್ಟ್ರಗಳ ಕೇಳು ಕೇಳಲ್ದಂಗ ಕೇಳಿದಂಗ ಇದ್ರು ಕೇಳಲ್ದಂಗ ಮಂಗಕ್ಕ ಈ ನಾಮ ಸಂವಸ್ಥರ ಬಹಳ ಭಯದಿಂದ ಕೂಡಿದ ಐತರು ಮಕ್ಕಳ ಈ ಕೋದ್ರಿ ನಾಮ ಮಂಗ ನಿಮ್ಮನ್ನ ಬಾಳ್ ತೋ ಮಕ್ಕಳ್ರೆ ಜಾಗತಿಕ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಯುದ್ಧ ನಮ್ಮೆಲ್ಲರನ್ನು ಕಾರ್ತೈತಿ ಈ ಕೋದ್ರಿ ನಾಮ ಸಂವಸ್ಥದಾಗ ವಾಹನದಿಂದ ಅಪಘಾತ ಐತಿ ಕೆಲವೊಂದು ಕಡೆ ವಾಹನ ತೆಗೆದುಕೊಂಡು ಹೋದವ್ರ ಬಾರದ ಭಯವಿದೆ ಜಾಗತಿಕ ಮಟ್ಟದಲ್ಲಿ ದೇಶದ ಬೆಳವಣಿಗೆ ಮನುಷ್ಯರಿಗೆ ಆಗಲಿ ದನ ಕರುಗಳಿಗೆ ಆಗಲಿ ಯಾವುದೇ ತರದಿಂದ ನಿಮಗು ಕಷ್ಟ ತ್ರಾಸ ಏನೇ ಬಂದ್ರು ಅದು ಯಾವುದೇ ರೋಗ ರುಜಿನಗಳು ಬಂದು ಇದ್ರು ಯಾರೂ ಭಯ ಪಡಬೇಡ್ರಿ ಈ ಬೆಂಕಿ ಅಂತ ಸದಾಶಿವಪ್ಪನ ಪಾದಕ್ ಬಿದ್ದ ಶ್ರದ್ಧೆ ಭಕ್ತಿಯಿಂದ ಬಂದು ನೀವು ಹೆಂಗ ಎಷ್ಟು ದುಡ್ಕೋತಿಲ್ಲ ಹಂಗ ನಿಮ್ಮನ್ನ ಈ ಬೆಂಕಿ ಅಂತ ಸದಾಶಿವಪ್ಪ ಚಿಕ್ಕಪ್ಪ ಚಂದ್ರಮತ್ತಾಯಿ ಫಲ ಕೊಡ್ತಾರು ಈ ಬೂದಿಯಿಂದ ಈ ಕ್ರೋಧಿ ನಾಮ ನಿಮ್ಮೆಲ್ಲರ ಕಷ್ಟ ಪರಿಹಾರ ಹಾಕೈತಿ ஓம் அறிவாவின உரிவ ஹண்ட மண்ட கிச்சினாருவன ஜீன ஜீனரண்ட கொட்ட குஜியவர கண்ட இத்தவர கண்ட ரொக்க நவன கண்ட காலி கண்டூளி கண்ட வித விளாசண்ட கொல்லாபுர மஹாலட்சி மாயண்ட அடவியில் மனைய மாடி கிட அடியு துடுக மனுஜர்த்துக்கிரமி லாக்கோ பிச்சு பைகம்பர కాశిత్రి గంగాధరా చూడ్రప వంకారప్ప జరప్ప చీకప్ప సరవర విశ్వనాథ జంఖండలి సదాశివప్ప మూర్ లోక పుండి పఠాళి జయమంగళం జై నమ్మా